ಅಕ್ರಮ ಕಸಾಯಿಖಾನೆ ಗೋಸಾಗಾಟ ನಿಲ್ಲಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಜೀವ ಪಣಕ್ಕಿಟ್ಟಾದ್ರೂ ಗೋರಕ್ಷಣೆ ಮಾಡುತ್ತೇವೆ ಎಂದು ವಿಶ್ವ ಹಿಂದೂ ಪರಿಷತ್ನ ವಿಭಾಗ ಪ್ರಚಾರ ಪ್ರಸಾರ ಪ್ರಮುಖ್ ಪ್ರದೀಪ್ ಸರಿಪಳ್ಳ ಅವರು ಹೇಳಿದ್ದಾರೆ. ಕಡಬ ಠಾಣಾ ವ್ಯಾಪ್ತಿಯ ಕೊಯ್ಲಾದಲ್ಲಿ ಎರಡು ದಿನಗಳ ಹಿಂದೆ ವಾಹನವೊಂದರಲ್ಲಿ ಹಿಂಸಾತ್ಮಕ ರೀತಿಯಲ್ಲಿ ಅಕ್ರಮ ಗೋಸಾಗಾಟ ಹಾಗೂ ಇದರಲ್ಲಿ ಮೂರು ಜಾನುವಾರು ಅಸುನೀಗಿದ ಪ್ರಕರಣಕ್ಕೆ ಸಂಬಂಧಿಸಿ ಕಡಬ ಪ್ರಖಂಡ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಕಡಬ ಠಾಣೆಯ ಎದುರು ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ್ದಾರೆ. ಹಿಂದೂಗಳ ಯಾವುದೇ ಪವಿತ್ರ ಕೆಲಸಕ್ಕೆ ಗೋವು ಬೇಕೇ ಬೇಕು. ಗೋವು ಇಲ್ಲದೆ ಭಾರತ ಇಲ್ಲ. ನಮ್ಮ ರಾಷ್ಟ್ರ ಮಾತೆ ಗೋಮಾತೆನೆ. ಯಾರೂ ಅದನ್ನ ಘೋಷಣೆ ಮಾಡಬೇಕಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇಂಥವರಿಗೆ ತಕ್ಕ ಶಾಸ್ತಿ ಕಲಿಸಲಿದ್ದಾರೆ. ಅಕ್ರಮ ಗೋಸಾಗಾಟವನ್ನ ತಡೆಯಲು ರಸ್ತೆಯಲ್ಲಿ ನಿಲ್ಲಬೇಕಾಗಿ ಬರುತ್ತದೆ. ಯಾವುದೇ ಬೆಲೆ ತೆತ್ತಾದ್ರೂ ನಾವು ಗೋರಕ್ಷಣೆ ಮಾಡಿಯೇ ಮಾಡುತ್ತೇವೆ ಎಂದಿದ್ದಾರೆ. ಪ್ರತಿಭಟನೆಯಲ್ಲಿ ಹಿಂದೂ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ.
ಗೋಮಾತೆಯ ರಕ್ಷಣೆಯನ್ನ ಕೋರಿ ಗೋಹಂತಕರನ್ನ ಬಂಧನ ಮಾಡಬೇಕು ಅಂತ ಗೋವಿನ ಮೇಲೆ ಪೈಶಾಚಿಕ ಅಂತ ಅದಕ್ಕಿಂತ ಶಬ್ದಗಳಿಲ್ಲ, ಭಯೋತ್ಪಾದಕೀಯ ಕೃತ್ಯಕ್ಕೂ ಮೀರಿದಾದಂತಹ ಕೃತ್ಯವನ್ನು ನಡೆಸಿದ ಜಿಹಾದಿ ಕೃತ್ಯದ ವಿರುದ್ಧ ಇವತ್ತು ಕಡಬ ಪ್ರಖಂಡದ ವತಿಯಿಂದ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ನಿನ್ನೆ ನೂರ ನಲವತ್ತ ನಾಲ್ಕು ವರ್ಷಗಳ ನಂತರ ಅತ್ಯಂತ ಶುಭ ದಿನ, ಮಕರ ಸಂಕ್ರಮಣದ ದಿನ. ಸೂರ್ಯ ಉತ್ತರಾಯಣದಿಂದ ದಕ್ಷಿಣಾಯನದಿಂದ ಉತ್ತರಾಯಣ ಪಥಕ್ಕೆ ಹೋಗುವಂತಹ ಶುಭ ದಿನ. ಆ ದಿನ ನಮ್ಮ ಮನೆಯಲ್ಲಿರುವಂತಹ ಗೋವುಗಳನ್ನ ಶೃಂಗರಿಸಿ ಅದಕ್ಕೆ ಮೇವನ್ನಿಟ್ಟು ಅದನ್ನ ಅದಕ್ಕೆ ಪೂಜೆ ಮಾಡುವಂತಹ ಪುಣ್ಯ ಕಾಲದ ದಿನದಂದು ಈ ಕಡಬ ತಾಲೂಕಿನಲ್ಲಿ ಪೊಲೀಸರೊಂದು ಎಂಟಕ್ಕೂ ಹೆಚ್ಚು ಗೋವುಗಳನ್ನು ಗೋಹಂತಕರ ಕೈಯಿಂದ ಹಿಡಿತಾರೆ. ಪೈಶಾಚಿಕ ಕೃತ್ಯ ಏನು ಅಂತ ಹೇಳಿದ್ರೆ, ಅದರಲ್ಲಿ ಐದಾರು ತಿಂಗಳ ಗಬ್ಬದ ಹಸು, ಮೂರು ಗಬ್ಬದ ಹಸು ಇತ್ತು. ಯಾವನು ಕೂಡ ಗಬ್ಬದ ಹಸುವನ್ನ ಕಟುಕರಿಗೆ ಮಾರೋದಿಲ್ಲ. ಕದ್ದ ಹಸುಗಳನ್ನ ಲಾರಿಯಲ್ಲಿ ತುಂಬಿಕೊಂಡು ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗುವಂತಹ ಆ ಗಾಡಿಯನ್ನ ಪೊಲೀಸರು ಹಿಡಿದಿದ್ದಾರೆ. ನಿಜವಾಗಿ ಕೂಡ ಅವರಿಗೆ ಅಭಿನಂದನೆ ನಾನು ಸಲ್ಲಿಸುತ್ತೇನೆ. ಯಾಕಂತ ಹೇಳಿದ್ರೆ ಬೇರೆ ಕಡೆಯಲ್ಲಿ ಪೊಲೀಸರು ಗೋವನ್ನ ಹಿಡಿದ್ರೆ ನಮ್ಮ ಮೇಲೆ ಕೇಸನ್ನು ಹಾಕಿದ ಪ್ರಕರಣಗಳಿದೆ. ಗೋವನ್ನು ಹಿಡಿದ್ರೆ ದರೋಡೆ ಕೇಸ್ ಹಾಕಿದ್ದಿದೆ, ಗೂಂಡಾ ಕೇಸ್ ಹಾಕಿದ್ದಿದೆ. ಜಯಪ್ರಕಾಶ ಜಯಪ್ರಶಾಂತ್ ಅನ್ನತಕ್ಕಂಥ ಹುಡುಗನ ಮೇಲೆ ಒಂದು ಏಳೆಂಟು ಗೋವಿನ ಕೇಸ್ ಇತ್ತು. ಅವನನ್ನ ಗೂಂಡಾ ಕಾಯ್ದೆ ಹಾಕಿ ಒಂದೊಂದು ಜೈಲಿಗೆ ಹಾಕಿದ್ರು. ಆದ್ರೆ ಇಲ್ಲಿಯ ಪೊಲೀಸರು ನಿಜವಾಗಿ ಕೂಡ ಅಭಿನಂದನೆ.